Hi, hello, ನಮಸ್ಕಾರ, welcome to Gold Town Vlogs. ನಾವಿವತ್ತು ಆಕ್ಚುಲಿ coorg ಬಂದಿದ್ವಿ, ಅಂದ್ರೆ Madikeri. ಸೊ ಇವಾಗ ದುಬಾರೆ ಹೋಗ್ತಾ ಇದೀವಿ. ಸೊ ಸದ್ಯಕ್ಕೆ ದುಬಾರದಲ್ಲಿ ಇದೀವಿ ನೋಡಿ, ಎಲ್ಲ ಪಾರ್ಕಿಂಗ್ ಏರಿಯಾ. ಸೊ ಜನ ಕಡಿಮೆ ಇವತ್ತು, ಆಕ್ಚುಲಿ ಶಿವರಾತ್ರಿ ಅಲ್ವಾ, ಸೊ ಸ್ವಲ್ಪ ಕಡಿಮೆ, ಯಾಕಂದ್ರೆ ತುಂಬಾ ಜನ ಇರ್ತಾರೆ ಇಲ್ಲಿ. ಓ ಫುಲ್ ಕಾಲ್ ಇಡಕ್ ಜಾಗ ಇರಲ್ಲ ಗುರು ಇಲ್ಲಿ, ಅಷ್ಟು ಜನ ಇರ್ತಾರೆ. ಸೊ ಇವತ್ತು ಶಿವರಾತ್ರಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಇದ್ದಾರೆ ಜನ. ಕೂಲ್ ಆಗಿದೆ, ಬಿಸಿಲಿದ್ರು ಕೂರ್ಗಲ್ವಾ ಸ್ವಲ್ಪ ಕೂಲ್ ಆಗೇ ಇರುತ್ತೆ. ಬನ್ನಿ ನೋಡ್ಕೊಂಡ್ ಬರೋಣ ದುಬಾರೆ. ಏನಂದ್ರೆ ಆಕ್ಚುಲಿ Elephant Camp ಅಂತ ಕರೀತಾರೆ ಇದನ್ನ. ಸೊ Elephant Camp ನ ನೋಡಕ್ ಹೋಗ್ತಾ ಇದೀವಿ ಇವಾಗ. ಸೊ ಪಾರ್ಕಿಂಗ್ ಏರಿಯಾದಿಂದ ಇಲ್ಲಿಂದ ನಡ್ಕೊಂಡ್ ಹೋಗ್ಬೇಕು. ನೀರು ಜಾಸ್ತಿ ಇದ್ದಾಗ ಬೋಟ್ ಆಕ್ಚುಲಿ ಇರುತ್ತೆ. ಸೊ ಇವಾಗ ನೀರು ಕಡಿಮೆ ಇದೆಯಲ್ಲ, ಸೊ ಅದರಿಂದ ಆರಾಮಾಗಿ ನಡ್ಕೊಂಡೇ ಹೋಗ್ಬೋದು. ನೋಡಿ ಎಷ್ಟು ಜನ ಇದಾರ ಮಾರಾಯ. ನೋಡಿ ಎಲ್ಲ ಜನ ನಡ್ಕೊಂಡ್ ಹೋಗ್ತಿದ್ದಾರೆ. ಇಲ್ಲಿ ನೀರ್ ಕಡಿಮೆ ಇದೆ. ಸೊ ನೀರಿಲ್ಲ ಅಂದ್ರೆ ಪಾಚಿ ಇರಲ್ಲ. ಸೊ ಬಿಸಿಲಲ್ವಾ, ಸೊ ನೀರೆಲ್ಲ ಬತ್ತೋಗ್ಬಿಟ್ಟಿದೆ. ಸೊ ಆರಾಮಾಗಿ ನಡ್ಕೊಂಡ್ ಹೋಗ್ಬೋದು, ಪಾಚಿ ಇಲ್ಲ ಅಂದ್ರೆ ನಡ್ಕೊಂಡ್ ಹೋಗ್ಬೋದು. ನೀರಿದ್ರೆ ಚೆನ್ನಾಗಿರುತ್ತೆ. ಇವಾಗ್ಲೂ ಓಕೆ, ಕೂಲ್ ಆಗಿದೆ, ಸೂಪರ್ ಆಗಿದೆ ವೆದರ್ ಮಾತ್ರ. ಸೊ ಎಂಟ್ರಿ ಬಂದ್ಬಿಟ್ಟು ಒಬ್ಬರಿಗೆ ಹಂಡ್ರೆಡ್ ರುಪೀಸು. ಸೊ ನಾವು ಮೂರ್ ಜನ ಬಂದಿದ್ವಿ, ತ್ರೀ ಹಂಡ್ರೆಡ್ ರುಪೀಸ್ ಆಯ್ತು. ಅಲ್ಲಿ ಟಿಕೆಟ್ ಇಸ್ಕೋಬೇಕು, ಟಿಕೆಟ್ ಇಸ್ಕೊಂಡು ಈ ಕಡೆಯಿಂದ ಹೋಗೋದು. ಆನೆ ಬರ್ತಾ ಇದೆ ನೋಡಿ ಗುರು, ಅಮೇಜಿಂಗ್. ಎಷ್ಟು ದೊಡ್ಡ ಆನೆ ನೋಡಿ ಗುರು. ಹುಷಾರಾಗಿರ್ಬೇಕಿದ್ರ ಹತ್ರ. ಕ್ಯಾಮ್ರಾಗೆ ಸಾಕಾಗ್ತಾ ಇಲ್ಲ ಇದು. ಇದೇನ ಅಂದ್ರೆ ನೋಡಿ, ತಲೆ ಬಂದ್ರೆ ಕಾಲ್ ಬರ್ತಾ ಇಲ್ಲ, ಕಾಲ್ ಬಂದ್ರೆ ತಲೆ ಬರ್ತಾ ಇಲ್ಲ.
ಅಲ್ಲಿದೆಯಲ್ಲ ಇನ್ನು ಎಷ್ಟೊಂದು.
ಹ್ಮ್, ಇಲ್ಲೊಂದ್ ಬರ್ತಾ ಇದೆ. ಹಾ
ಹಾ ಸರಿ.
ನೋಡಿ ಆನೆ, ಆನೆ
ಎತ್ತರ ಇದೆ.
ಎಷ್ಟು ಚಂದ ಆನೆ ನೋಡಿ ಬಾಯ್ಸ್, ಆನೆ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದಂಗೆ ಹೋದಂಗೆ ಹೋಗ್ತೀರಲ್ಲ, ಒಂದೇ ಸಮ ಹಂಗನ ಹೊರ್ಗನ ಹೋಗೋದು.
ಊಟ ಕೊಡ್ತಿದ್ದಾರೆ ಅದಕ್ಕೆ. ಅಕ್ಕಿ ಉಂಡೆ ಉಂಡೆ ಮಾಡಿ ಅದ್ರ ಊಟ ಕೊಡ್ತಿರೋದು ಅದಕ್ಕೆ. ಹೇಳ್ದಂಗ್ ಕೇಳುತ್ತಪ್ಪ. ಇಲ್ಲಿ ಬಂದ್ಬಿಟ್ಟು ಊಟ ರೆಡಿ ಮಾಡ್ತಾ ಇರೋದು. ಭತ್ತದ ಹುಲ್ಲು ಒಳಗಡೆ ಭತ್ತ ಇಟ್ಬಿಟ್ಟು ಕೊಡ್ತಾ ಇರೋದು ನೋಡಿ, ಉಂಡೆ ಉಂಡೆ ಮಾಡ್ಬಿಟ್ಟು.
ನೋಡಿ ಅಲ್ಲಿ ಸೊಂಡಿಲಲ್ಲಿ ಹಿಡ್ಕೊಂಡ್ಬಿಟ್ಟಿದೆ ಊಟ, ಒಳಗಡೆ ಹಾಕುತ್ತೆ ಹಾಕುತ್ತೆ ನೋಡಿ ಇವಾಗ. ಹ್ಮ್ ಚೆನ್ನಾಗಿ ಹೆಲ್ದಿ ಆಗಿದಾವಪ್ಪ ನಾನ್ ನೋಡ್ದಂಗೆ. ಇಲ್ಲೂ ತಿಂತಾ ಇದೆ. ವಾ, ಆನೆ ಕೋರೆ ನೋಡಪ್ಪ ಹೆಂಗಿದೆ. ನೀನೊಂದ್ ಮೈಕ್ ಮೈಕ್ ಹಾಕೋ ದೀಕ್ಷ. ಇಲ್ಲ, ನೀನೊಂದ್ ಮೈಕ್ ಹಾಕೊಂಡ್ಬಿಡು, ಏನಾದ್ರು ಮಾತಾಡು ಅಲ್ವಾ? ಕೊಡ್ಲಾ, ಇನ್ನೊಂದ್ ಮೈಕ್ ಇದೆ, ಮಾತಾಡ್ತೀಯಾ?
ನೋಡಿ ಫ್ರೆಂಡ್ಸ್.
ಓ, ನಾನು ಅವಾಗ್ಲೇ ಬೇಡ. ಜಾಗ ಮಾತ್ರ ಸೂಪರ್ ಆಗಿದೆ, ಗ್ರೀನರಿ ಆಗಿ. ಇನ್ನು ಮಳೆಗಾಲದಲ್ಲಿ ಸಖತ್ತಾಗಿರುತ್ತೆ ಅನ್ಕೊಂತೀನಿ. ಆ ತುಂಬಾ ಕೂಲ್ ಆಗಿತ್ತು ಜಾಗ. ನೀವು ಮಳೆಗಾಲದಲ್ಲಿ ಸೂಪರ್ ಆಗಿರುತ್ತೆ ಗುರು, ನಿಜ ಹೇಳ್ಬೇಕಂದ್ರೆ. ಹಂಡ್ರೆಡ್ ರುಪೀಸ್ ಎಂಟ್ರಿ ಫೀಸು ಸ್ವಲ್ಪ ಕಾಸ್ಟ್ಲಿ ಐತೆ ಅನ್ಸುತ್ತೆ, ಯಾಕಂದ್ರೆ ಆನೆಗಳು ಸಾಕೋದು ಸ್ವಲ್ಪ ಕಷ್ಟನೇ. ಸೊ ಅದರಿಂದ ಇರ್ಬೋದು, ಒಪ್ಕೊಂತೀನಿ. ಸೊ ನಾನಿವಾಗ ಹೋಗ್ತಾ ಇರೋದು ಆಕ್ಚುಲಿ ಆನೆಗಳು ಸ್ನಾನ ಮಾಡುವ ಜಾಗ. ನೋಡೋಣ ಬನ್ನಿ ಆನೆಗಳು ಹೆಂಗೆ ಸ್ನಾನ ಮಾಡ್ತಾ ಇದಾವೆ ಅಂತ. ಎಷ್ಟೊಂದ್ ಜನ ಇದಾರೆ ಗುರು ಇಲ್ಲಿ.
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎರಡೆರಡು ಆನೆ ಇದೆ ಅಲ್ಲಿತ್ತು ಆಕ್ಚುಲಿ ಇದು, ಅಲ್ಲಿಂದ ಕರ್ಕೊಂಡ್ ಬಂದ್ರು ಆನೆಗೆ ಸ್ನಾನ ಮಾಡ್ಸೋಕೆ. ನೀರ್ ಕುಡಿಯಕ್ ಬಂದಿರೋದು ಆಕ್ಚುಲಿ, ಸ್ನಾನ ಮಾಡಕ್ಕಲ್ಲ. ಆ, ಇಲ್ಲಿ ಇಲ್ಲೇ ಸ್ನಾನ ಮಾಡ್ಸೋದು ಆಕ್ಚುಲಿ ಇದಕ್ಕೆ. ಸದ್ಯಕ್ಕೆ ಸ್ನಾನ ಏನ್ ಮಾಡ್ಸಿಲ್ಲ, ಜಸ್ಟ್ ನೀರ್ ಕುಡಿಯಕ್ ಬಂದಿರೋದು. ನೋಡ್ಬೋದು ಆನೆಗಳು ಎಷ್ಟ್ ಚೆನ್ನಾಗಿದಾವೆ. ಬೋಟಿಂಗ್ ಎಲ್ಲ ಇದೆ. ಆಕ್ಚುಲಿ ಇಲ್ಲಿ ತುಂಬಾ ನೀರ್ ಇರುತ್ತೆ ಮಳೆಗಾಲದಲ್ಲಿ. ಸೊ ಅದರಿಂದ ಇವಾಗ ನಾವು ನಡ್ಕೊಂಡ್ ಬಂದ್ವಲ್ಲ, ಅವಾಗ ಮಳೆ ಜಾಸ್ತಿ ಬಂದಾಗ, ನೀರ್ ಜಾಸ್ತಿ ಆದಾಗ ಅವಾಗ ನಡ್ಕೊಂಡ್ ಬರಕ್ ಆಗಲ್ಲ. ಸೊ ಅವಾಗ ಆಕ್ಚುಲಿ ಬೋಟ್ ಫೆಸಿಲಿಟಿ ಇರುತ್ತೆ. ಎಲ್ರಿಗೂ ಒಂದ್ ಬಿದ್ಬಿಟ್ರೆ ಅಷ್ಟೇ ಹೋಗ್ಬಿಡ್ತಾರೆ. ಡೇಂಜರ್ ಬರೋ ಆನೆ ಮಾತ್ರ. ಆದ್ರೂ ಪೇಶನ್ಸ್ ಆಗಿ ನಿಂತ್ಕೊಂಡಿದೆ ನೋಡಿ ಅದನ್ನ. ಹಾಕು ಹಾಕು ನೀರ್ ಹಾಕು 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 ಹಾಕು. ಹಾಕು ಒಂದು ಇದು ಯಾವ್ದೋ ತುಂಬಾ ಆನೆ ಕಣ ಇದು. ನೋಡಿ ನೀರ್ ಹೆಂಗ ಹಾಕ್ತಿರೋದು. ನೀರ್ ಕುಡಿದ್ಬಿಟ್ಟು ಇವಾಗ ಆನೆ ಬರ್ತಾ ಇದೆ ನೋಡಿ ನನ್ನ ಹಿಂದ್ಗಡೆ. ಚೈನ್ ಹಾಕ್ಬಿಟ್ಟವ್ರೆ ಪಾಪ ಅದಕ್ಕೆ. ಎಷ್ಟ್ ದಪ್ಪ ಚೈನ್ ಹಾಕಿದಾರ ಪಾಪ ಅದಕ್ಕೆ. ವಾಹ್, ಎಷ್ಟು ದಪ್ಪ ಇದೆ ಗುರು ಆನೆ ಇದು. ನೋಡಿ ಚೈನ್ ನೋಡಿ ಅಪ್ಪ ಎಷ್ಟ್ ದಪ್ಪ ಇದೆ.
ನೀನ್ ನೋಡಿ ಶೆಕೆಗೆ ಏನ್ ಮಾಡ್ತಾವನೆ, ಸ್ನಾನ ಮಾಡ್ತಿದ್ಯಾ ಕಂದ? ಹ್ಮ್ ಆರಾಮಾಗಿ ಸ್ನಾನ ಮಾಡ್ತಾವನ್ ನೋಡಿ. ತಂಪಾಗಿದೆ ತಂಪಾಗಿದೆ. ಸೊ ದುಬಾರೆ ಹೋಗ್ಬಿಟ್ಟು ಆನೆ ನೋಡ್ಕೊಂಡು ಇಲ್ಲಿ ನೋಡಿ ಎಲ್ಲ ಶಾಪಿಂಗ್ ಮಾಡ್ಬೋದು. ತ್ರೀ ಡಿ ಸ್ಕೇ ಏನಪ್ಪಾ ಅದು ತ್ರೀ ಡಿ ಸ್ಕೇರಿ ಹೌಸ್ ಇದೆ ಬೆಂಗಳೂರಲ್ಲಿ, ಮಂತ್ರಿ ಮಾಲ್ ಅಲ್ಲಿ ಇದೆಯಲ್ಲ, ಒಂದ್ಸತಿ ಹೋಗ್ಬಿಟ್ಟು ಸಿಕ್ಕಾ ಭಯ ಮತ್ತೆ ಭಯ ಪಡ್ಕೊಂಡ್ಬಿಟ್ಟಿದೀವಿ ಅಲ್ಲಿ. ಒಂದೊಂದ್ ಸತಿ ಹೋಗ್ಲೇಬಾರ್ದು, ಆ ತರ ಆಗ್ಬಿಟ್ಟಿದೆ ಸ್ಕೇರಿ ಹೌಸ್ಗೆ. ಇದು ಬೇರೆ ತ್ರೀ ಡಿ ಬೇರೆ ಇದು, ಯಪ್ಪ ಬೇರೆ. ನೋಡಿ ಶಾಪಿಂಗ್ಗೆ ಎಲ್ಲ ಇದೆ ಇಲ್ಲಿ, ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡ್ ಬರ್ಬೋದು. ತುಂಬಾ ಕೇರಳದವರೇ ಇದಾರಪ್ಪ ಇವತ್ತು ಆಕ್ಚುಲಿ. ಇದೆಲ್ಲ ಸ್ಪೈಸಸ್ ನೋಡಿ, ವೈನ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ವೈನ್ಗಳು, ಶುಗರ್ ಕೇನ್ ವೈನು, ಚಿಕ್ಕು ಇದೆ, ಪೈನಾಪಲ್ ಇದೆ, ಎಲ್ಲ ಇದೆ. ಬಂದ್ಬಿಟ್ಟು ನಾನ್ ಆಲ್ಕೋಹಾಲ್ ಇದೆಲ್ಲ. ಕುಡಿಯೋದು ಸ್ವಲ್ಪ ಕಷ್ಟನೇ ಇದೆ, ತುಂಬಾ ಕಹಿ ಇರುತ್ತೆ, ನಾನು ನೋಡಿದೀನಿ. ಶಾಪಿಂಗ್ ಎಲ್ಲ ಸೂಪರ್ ಆಗಿದೆ. ಏನ್ ಗೋವಾದಲ್ಲಿ ಇರುತ್ತಲ್ಲ ಹಾಗೆ ಇದೆ ನೋಡಿ. ಓ ಗೋ ಗೂಡು ಹೂ ತಟ್ಟಿ ಅಂತಪ್ಪ ಇದು. ಒಂದು
ನನಗೆ ನೋಡು.
ಒನ್ ಏಯ್ಟಿ ರುಪೀಸ್ ಇದೆ, ಟೂ ಫಿಫ್ಟಿ ಇದೆ.
ಏನಾಗಿಲ್ಲ ನನಗೆ.